ಆಪ್ ಆ ಆಪ್ ಇದೀಗ ಬೆಣ್ಣೆ ನಗರಿಗೂ ಕೂಡ ಕಾಲಿಟ್ಟಿದೆ. ಆದ್ರೆ ಆ ಆಪ್ ವಿರುದ್ಧ Davanagere ಜನರು ಆಕ್ರೋಶ ಭುಗಿಲೆದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ಸ್ಟೋರಿ.
ಇತ್ತೀಚೆಗೆ ಜನರು ಎಲ್ಲದಕ್ಕೂ ಆನ್ಲೈನ್ ಮೊರೆ ಹೋಗ್ತಾರೆ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್, ಆನ್ಲೈನ್ನಲ್ಲೇ ಡ್ರೆಸ್ ಖರೀದಿಸ್ತಾರೆ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಆಪ್ಗಳನ್ನ ಬಳಸಿ ಆಟೋ, ಕ್ಯಾಬ್ ಬುಕ್ ಮಾಡ್ತಾರೆ. ಇಂಥದ್ದೇ ಆಟೋ ಬುಕಿಂಗ್ ಆಪ್ ಒಂದು ಇದೀಗ ಬೆಣ್ಣೆ ನಗರಿ Davanagere ಯಲ್ಲಿ ಸದ್ದು ಮಾಡ್ತಿದೆ. Davanagere ನಗರಕ್ಕೆ ಕಾಲಿಟ್ಟ ರ್ಯಾಪಿಡ್ ಆ್ಯಪ್. ರ್ಯಾಪಿಡ್ ಆಪ್ಗೆ ವಾಹನ ಚಾಲಕರ ಆಕ್ರೋಶ. ರ್ಯಾಪಿಡ್ ಆಪ್ ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬೈಕ್, ಆಟೋ ಬುಕ್ ಮಾಡಿಕೊಂಡು ಹೋಗಬಹುದು. ಇದೇ ಆಪ್ ಇದೀಗ ಕಳೆದೊಂದು ವಾರದಿಂದ ಬೈಕ್ taxi ಸೇವೆ Davanagere ನಗರಕ್ಕೆ ಕಾಲಿಟ್ಟಿದೆ. ಆದ್ರೆ ಬೆಣ್ಣೆ ನಗರಿ ವಾಹನ ಚಾಲಕರು ಹಾಗೂ ಮಾಲೀಕರು ಆಪ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ರ್ಯಾಪಿಡ್ ಆಪ್ನಲ್ಲಿ ಬುಕಿಂಗ್ ಆಗಿ ಬರ್ತಾ ಇರೋ ಬೈಕ್ ಸವಾರರಿಗೆ ಆಪ್ ಬಳಸದಂತೆ ಮನವಿ ಮಾಡ್ತಿದ್ದಾರೆ.
ಇದು ನಮ್ಮ Davanagere ಅಂತ ದೊಡ್ಡ ತುಂಬ ಒಂದು ಐವತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ಊರಲ್ಲ, ಯಾವ ಕಡೆ ಹೋದ್ರಿಂದ ಆರಿಂದ ಎಂಟು ಕಿಲೋಮೀಟ್ರ್ ಅಷ್ಟೇ. ಈ ಒಂದು ನಗರದಲ್ಲಿ ಮೊದಲೇ ಬಾಡಿಗೆ ಇಲ್ಲ. ಈ ಫ್ರೀ ಸಿಟಿ ಬಸ್ಗಳು ಇದೆಲ್ಲ ಉಚಿತ ಒಂದು ಆಗಿರೋದ್ರಿಂದ ಆಟೋದವರಿಗೆ ಮೊದಲೇ ಕಡಿಮೆ ಬಾಡಿಗೆ ಇದು. ಅಂಥದ್ರಲ್ಲಿ ನಮ್ಮ Davanagere ಗೆ ಈ ಒಂದು ಬೈಕ್ taxi ಇವತ್ತು ಕಾಲಿಟ್ಟಿದೆ, Rapido ಕಾಲಿಟ್ಟಿದೆ ಅಂತಂದರೆ ನಮ್ಮ ಚಾಲಕರು ಇಲ್ಲೂ ನಮ್ಮ Davanagere ಯಲ್ಲಿ ನೇಣು ಹಾಕೊಳ್ಳೋದ್ರಲ್ಲಿ ಸಂದೇಹನೇ ಇಲ್ಲ.
ಈ ಆಪ್ನಿಂದ ನಮ್ಮ ದುಡಿಮೆಗೆ ಕತ್ತರಿ ಬೀಳ್ತಿದೆ ಅಂತ ಆಟೋ ಚಾಲಕರು ಅಳಲು ತೋಡಿಕೊಳ್ತಿದ್ದಾರೆ. ತಕ್ಷಣ ಅನಧಿಕೃತ ಬೈಕ್ taxi ಸೇವೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕರ್ನಾಟಕ ಚಾಲಕರ ಒಕ್ಕೂಟ ಮನವಿ ಮಾಡಿದೆ.
ಸರ್, ನಾವು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಸರ್, ಅಂದರೆ ನಾವು ಈ ಹಿಂದೆ ಏನು ನಾವು ಕ್ಯಾಬ್ ಓಡಿಸ್ತಾ ಇದ್ದೆ ಬೆಂಗಳೂರಲ್ಲಿ, ಒಂದು ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೆ. ಸೊ ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕಮಿಷನ್ನು ಆ್ಯಪ್ಗಳು ತೊಗೊಳೋದು. ಸೊ ಮೂರು ಸಾವಿರಕ್ಕೆ ದಿನಕ್ಕೆ ಆರುನೂರು ರೂಪಾಯಿ ನಾನು ಒಬ್ಬ ಚಾಲಕನಾಗಿ ನಾನು ಕೊಡ್ತಾ ಇದ್ದೆ ಖಾಸಗಿ ಆ್ಯಪ್ಗಳು ಅವು. ಸೊ ನಾನು ಯೋಚನೆ ಮಾಡಿದೆ, ನಾನು ಒಬ್ಬನೇ ಕೂತ್ಕೊಂಡು ಒಂದು ಲಕ್ಷ ಮಿನಿಮಮ್ ಒಂದು ಲಕ್ಷ ವೆಹಿಕಲ್ ಬೆಂಗಳೂರಲ್ಲಿ ಓಡ್ತಾ ಇದ್ದಾವೆ ಅಂತಂದರೆ ನಾನು ಒಬ್ಬನೇ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರು ಕೂಡ ಐನೂರು ಇಂಟು ಒಂದು ಲಕ್ಷ ವೆಹಿಕಲ್ಲು ಕ್ಯಾಲ್ಕುಲೇಟ್ ಮಾಡಿದಾಗ ಐವತ್ತು ಕೋಟಿ ಆದಾಯ ತೋರಿಸ್ತದೆ ಸರ್.
ಬೆಂಗಳೂರಿನಂತ ನಗರಕ್ಕೆ ಸೀಮಿತವಾಗಿದ್ದ ಆಪ್ಗಳು ಈಗ ಸಣ್ಣ ಪುಟ್ಟ ನಗರಗಳತ್ತ ವಿಸ್ತರಣೆ ಆಗ್ತಿವೆ. ಇದರಿಂದ ಸ್ಥಳೀಯ ಸಣ್ಣ ಪುಟ್ಟ ಕೆಲಸಗಾರರು, ಆಟೋ ಚಾಲಕರು, ಉದ್ಯಮದವರ ಬದುಕು ಕಿತ್ತುಕೊಳ್ತಿದೆ ಅಂತ ಜನರಲ್ಲಿ ಆತಂಕ ಶುರುವಾಗಿದೆ. ಕ್ಯಾಮರಾಮನ್ ಶಿವರಾಜ್ ಈಳಗೇರ್ ಜೊತೆ ವಿಠಲ್ ಕ್ಯಾರವಾಡ್, republic Kannada, Davanagere.
ಆ್ಯಪ್ ಆ ಆಪ್ ಇದೀಗ ಬೆಣ್ಣೆ ನಗರಿಗೂ ಕೂಡ ಕಾಲಿಟ್ಟಿದೆ. ಆದ್ರೆ ಆ ಆಪ್ ವಿರುದ್ಧ Davanagere ಜನರು ಆಕ್ರೋಶ ಭುಗಿಲೆದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ಸ್ಟೋರಿ.
ಇತ್ತೀಚೆಗೆ ಜನರು ಎಲ್ಲದಕ್ಕೂ ಆನ್ಲೈನ್ ಮೊರೆ ಹೋಗ್ತಾರೆ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್, ಆನ್ಲೈನ್ನಲ್ಲೇ ಡ್ರೆಸ್ ಖರೀದಿಸ್ತಾರೆ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಆಪ್ಗಳನ್ನ ಬಳಸಿ ಆಟೋ, ಕ್ಯಾಬ್ ಬುಕ್ ಮಾಡ್ತಾರೆ. ಇಂಥದ್ದೇ ಆಟೋ ಬುಕಿಂಗ್ ಆಪ್ ಒಂದು ಇದೀಗ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಸದ್ದು ಮಾಡ್ತಿದೆ. Davanagere ನಗರಕ್ಕೆ ಕಾಲಿಟ್ಟ ರ್ಯಾಪಿಡ್ ಆಪ್. ರ್ಯಾಪಿಡ್ ಆಪ್ಗೆ ವಾಹನ ಚಾಲಕರ ಆಕ್ರೋಶ. ರ್ಯಾಪಿಡ್ ಆಪ್ ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬೈಕ್, ಆಟೋ ಬುಕ್ ಮಾಡಿಕೊಂಡು ಹೋಗಬಹುದು. ಇದೇ ಆಪ್ ಇದೀಗ ಕಳೆದೊಂದು ವಾರದಿಂದ ಬೈಕ್ taxi ಸೇವೆ Davanagere ನಗರಕ್ಕೆ ಕಾಲಿಟ್ಟಿದೆ. ಆದ್ರೆ ಬೆಣ್ಣೆ ನಗರಿ ವಾಹನ ಚಾಲಕರು ಹಾಗೂ ಮಾಲೀಕರು ಆಪ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ರ್ಯಾಪಿಡ್ ಆಪ್ನಲ್ಲಿ ಬುಕಿಂಗ್ ಆಗಿ ಬರ್ತಾ ಇರೋ ಬೈಕ್ ಸವಾರರಿಗೆ ಆಪ್ ಬಳಸದಂತೆ ಮನವಿ ಮಾಡ್ತಿದ್ದಾರೆ.
ಇದು ನಮ್ಮ Davanagere ಅಂತ ದೊಡ್ಡ ತುಂಬ ಒಂದು ಐವತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ಊರಲ್ಲ, ಯಾವ ಕಡೆ ಹೋದ್ರಿಂದ ಆರಿಂದ ಎಂಟು ಕಿಲೋಮೀಟ್ರ್ ಅಷ್ಟೇ. ಈ ಒಂದು ನಗರದಲ್ಲಿ ಮೊದಲೇ ಬಾಡಿಗೆ ಇಲ್ಲ. ಈ ಫ್ರೀ ಸಿಟಿ ಬಸ್ಗಳು ಇದೆಲ್ಲ ಉಚಿತ ಒಂದು ಆಗಿರೋದ್ರಿಂದ ಆಟೋದವರಿಗೆ ಮೊದಲೇ ಕಡಿಮೆ ಬಾಡಿಗೆ ಇದು. ಅಂಥದ್ರಲ್ಲಿ ನಮ್ಮ ದಾವಣಗೆರೆಗೆ ಈ ಒಂದು ಬೈಕ್ taxi ಇವತ್ತು ಕಾಲಿಟ್ಟಿದೆ, Rapido ಕಾಲಿಟ್ಟಿದೆ ಅಂತಂದರೆ ನಮ್ಮ ಚಾಲಕರು ಇಲ್ಲೂ ನಮ್ಮ ದಾವಣಗೆರೆಯಲ್ಲಿ ನೇಣು ಹಾಕೋದ್ರಲ್ಲಿ ಸಂದೇಹನೇ ಇಲ್ಲ.
ಈ ಆಪ್ನಿಂದ ನಮ್ಮ ದುಡಿಮೆಗೆ ಕತ್ತರಿ ಬೀಳ್ತಿದೆ ಅಂತ ಆಟೋ ಚಾಲಕರು ಅಳಲು ತೋಡಿಕೊಳ್ತಿದ್ದಾರೆ. ತಕ್ಷಣ ಅನಧಿಕೃತ ಬೈಕ್ taxi ಸೇವೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕರ್ನಾಟಕ ಚಾಲಕರ ಒಕ್ಕೂಟ ಮನವಿ ಮಾಡಿದೆ.
ಸರ್, ನಾವು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಸರ್, ಅಂದರೆ ನಾವು ಈ ಹಿಂದೆ ಏನು ನಾವು ಕ್ಯಾಬ್ ಓಡಿಸ್ತಾ ಇದ್ದೆ ಬೆಂಗಳೂರಲ್ಲಿ, ಒಂದು ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೆ. ಸೊ ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕಮಿಷನ್ನು ಆ್ಯಪ್ಗಳು ತೊಗೊಳೋದು. ಸೊ ಮೂರು ಸಾವಿರಕ್ಕೆ ದಿನಕ್ಕೆ ಆರುನೂರು ರೂಪಾಯಿ ನಾನು ಒಬ್ಬ ಚಾಲಕನಾಗಿ ನಾನು ಕೊಡ್ತಾ ಇದ್ದೆ ಖಾಸಗಿ ಆ್ಯಪ್ಗಳು ಅವು. ಸೊ ನಾನು ಯೋಚನೆ ಮಾಡಿದೆ, ನಾನು ಒಬ್ಬನೇ ಕೂತ್ಕೊಂಡು ಒಂದು ಲಕ್ಷ ಮಿನಿಮಮ್ ಒಂದು ಲಕ್ಷ ವೆಹಿಕಲ್ ಬೆಂಗಳೂರಲ್ಲಿ ಓಡ್ತಾ ಇದ್ದಾವೆ ಅಂತಂದರೆ ನಾನು ಒಬ್ಬನೇ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರು ಕೂಡ ಐನೂರು ಇಂಟು ಒಂದು ಲಕ್ಷ ವೆಹಿಕಲ್ಲು ಕ್ಯಾಲ್ಕುಲೇಟ್ ಮಾಡಿದಾಗ ಐವತ್ತು ಕೋಟಿ ಆದಾಯ ತೋರಿಸ್ತದೆ ಸರ್.
ಬೆಂಗಳೂರಿನಂತ ನಗರಕ್ಕೆ ಸೀಮಿತವಾಗಿದ್ದ ಆಪ್ಗಳು ಈಗ ಸಣ್ಣ ಪುಟ್ಟ ನಗರಗಳತ್ತ ವಿಸ್ತರಣೆ ಆಗ್ತಿವೆ. ಇದರಿಂದ ಸ್ಥಳೀಯ ಸಣ್ಣ ಪುಟ್ಟ ಕೆಲಸಗಾರರು, ಆಟೋ ಚಾಲಕರು, ಉದ್ಯಮದವರ ಬದುಕು ಕಿತ್ತುಕೊಳ್ತಿದೆ ಅಂತ ಜನರಲ್ಲಿ ಆತಂಕ ಶುರುವಾಗಿದೆ. ಕ್ಯಾಮರಾಮನ್ ಶಿವರಾಜ್ ಈಳಗೇರ್ ಜೊತೆ ವಿಠಲ್ ಕ್ಯಾರವಾಡ್, republic Kannada, Davanagere.
ಆ್ಯಪ್ ಆ ಆ್ಯಪ್ ಇದೀಗ ಬೆಣ್ಣೆ ನಗರಿಗೂ ಕೂಡ ಕಾಲಿಟ್ಟಿದೆ. ಆದ್ರೆ ಆ ಆ್ಯಪ್ ವಿರುದ್ಧ Davanagere ಜನರು ಆಕ್ರೋಶ ಭುಗಿಲೆದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ಸ್ಟೋರಿ.
ಇತ್ತೀಚೆಗೆ ಜನರು ಎಲ್ಲದಕ್ಕೂ ಆನ್ಲೈನ್ ಮೊರೆ ಹೋಗ್ತಾರೆ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್, ಆನ್ಲೈನ್ನಲ್ಲೇ ಡ್ರೆಸ್ ಖರೀದಿಸ್ತಾರೆ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಆಪ್ಗಳನ್ನ ಬಳಸಿ ಆಟೋ, ಕ್ಯಾಬ್ ಬುಕ್ ಮಾಡ್ತಾರೆ. ಇಂಥದ್ದೇ ಆಟೋ ಬುಕಿಂಗ್ ಆಪ್ ಒಂದು ಇದೀಗ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಸದ್ದು ಮಾಡ್ತಿದೆ.
Davanagere ನಗರಕ್ಕೆ ಕಾಲಿಟ್ಟ ರ್ಯಾಪಿಡ್ ಆ್ಯಪ್. ರ್ಯಾಪಿಡ್ ಆ್ಯಪ್ಗೆ ವಾಹನ ಚಾಲಕರ ಆಕ್ರೋಶ. ರ್ಯಾಪಿಡ್ ಆ್ಯಪ್ ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬೈಕ್, ಆಟೋ ಬುಕ್ ಮಾಡಿಕೊಂಡು ಹೋಗಬಹುದು. ಇದೇ ಆ್ಯಪ್ ಇದೀಗ ಕಳೆದೊಂದು ವಾರದಿಂದ ಬೈಕ್ taxi ಸೇವೆ Davanagere ನಗರಕ್ಕೆ ಕಾಲಿಟ್ಟಿದೆ. ಆದ್ರೆ ಬೆಣ್ಣೆ ನಗರಿ ವಾಹನ ಚಾಲಕರು ಹಾಗೂ ಮಾಲೀಕರು ಆ್ಯಪ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ರ್ಯಾಪಿಡ್ ಆಪ್ನಲ್ಲಿ ಬುಕಿಂಗ್ ಆಗಿ ಬರ್ತಾ ಇರೋ ಬೈಕ್ ಸವಾರರಿಗೆ ಆಪ್ ಬಳಸದಂತೆ ಮನವಿ ಮಾಡ್ತಿದ್ದಾರೆ.
ಇದು ನಮ್ಮ Davanagere ಅಂತ ದೊಡ್ಡ ತುಂಬ ಒಂದು ಐವತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ಊರಲ್ಲ, ಯಾವ ಕಡೆ ಹೋದ್ರಿಂದ ಆರಿಂದ ಎಂಟು ಕಿಲೋಮೀಟ್ರ್ ಅಷ್ಟೇ. ಈ ಒಂದು ನಗರದಲ್ಲಿ ಮೊದಲೇ ಬಾಡಿಗೆ ಇಲ್ಲ. ಈ ಫ್ರೀ ಸಿಟಿ ಬಸ್ಗಳು ಇದೆಲ್ಲ ಉಚಿತ ಒಂದು ಆಗಿರೋದ್ರಿಂದ ಆಟೋದವರಿಗೆ ಮೊದಲೇ ಕಡಿಮೆ ಬಾಡಿಗೆ ಇದು. ಅಂಥದ್ರಲ್ಲಿ ನಮ್ಮ Davanagere ಗೆ ಈ ಒಂದು ಬೈಕ್ taxi ಇವತ್ತು ಕಾಲಿಟ್ಟಿದೆ, Rapido ಕಾಲಿಟ್ಟಿದೆ ಅಂತಂದರೆ ನಮ್ಮ ಚಾಲಕರು ಇಲ್ಲೂ ನಮ್ಮ Davanagere ಯಲ್ಲಿ ನೇಣು ಹಾಕೋದ್ರಲ್ಲಿ ಸಂದೇಹನೇ ಇಲ್ಲ.
ಈ ಆಪ್ನಿಂದ ನಮ್ಮ ದುಡಿಮೆಗೆ ಕತ್ತರಿ ಬೀಳ್ತಿದೆ ಅಂತ ಆಟೋ ಚಾಲಕರು ಅಳಲು ತೋಡಿಕೊಳ್ತಿದ್ದಾರೆ. ತಕ್ಷಣ ಅನಧಿಕೃತ ಬೈಕ್ taxi ಸೇವೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕರ್ನಾಟಕ ಚಾಲಕರ ಒಕ್ಕೂಟ ಮನವಿ ಮಾಡಿದೆ.
ಸರ್, ನಾವು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಸರ್, ಅಂದರೆ ನಾವು ಈ ಹಿಂದೆ ಏನು ನಾವು ಕ್ಯಾಬ್ ಓಡಿಸ್ತಾ ಇದ್ದೆ ಬೆಂಗಳೂರಲ್ಲಿ, ಒಂದು ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೆ. ಸೊ ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕಮಿಷನ್ನು ಆ್ಯಪ್ಗಳು ತೊಗೊಳೋದು. ಸೊ ಮೂರು ಸಾವಿರಕ್ಕೆ ದಿನಕ್ಕೆ ಆರುನೂರು ರೂಪಾಯಿ ನಾನು ಒಬ್ಬ ಚಾಲಕನಾಗಿ ನಾನು ಕೊಡ್ತಾ ಇದ್ದೆ ಖಾಸಗಿ ಆ್ಯಪ್ಗಳು ಅವು. ಸೊ ನಾನು ಯೋಚನೆ ಮಾಡಿದೆ, ನಾನು ಒಬ್ಬನೇ ಕೂತ್ಕೊಂಡು ಒಂದು ಲಕ್ಷ ಮಿನಿಮಮ್ ಒಂದು ಲಕ್ಷ ವೆಹಿಕಲ್ ಬೆಂಗಳೂರಲ್ಲಿ ಓಡ್ತಾ ಇದ್ದಾವೆ ಅಂತಂದರೆ ನಾನು ಒಬ್ಬನೇ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರು ಕೂಡ ಐನೂರು ಇಂಟು ಒಂದು ಲಕ್ಷ ವೆಹಿಕಲ್ಲು ಕ್ಯಾಲ್ಕುಲೇಟ್ ಮಾಡಿದಾಗ ಐವತ್ತು ಕೋಟಿ ಆದಾಯ ತೋರಿಸ್ತು ಸರ್.
ಬೆಂಗಳೂರಿನಂತ ನಗರಕ್ಕೆ ಸೀಮಿತವಾಗಿದ್ದ ಆಪ್ಗಳು ಈಗ ಸಣ್ಣ ಪುಟ್ಟ ನಗರಗಳತ್ತ ವಿಸ್ತರಣೆ ಆಗ್ತಿವೆ. ಇದರಿಂದ ಸ್ಥಳೀಯ ಸಣ್ಣ ಪುಟ್ಟ ಕೆಲಸಗಾರರು, ಆಟೋ ಚಾಲಕರು, ಉದ್ಯಮದವರ ಬದುಕು ಕಿತ್ತುಕೊಳ್ತಿದೆ ಅಂತ ಜನರಲ್ಲಿ ಆತಂಕ ಶುರುವಾಗಿದೆ.
ಆಪ್ ಆ ಆಪ್ ಇದೀಗ ಬೆಣ್ಣೆ ನಗರಿಗೂ ಕೂಡ ಕಾಲಿಟ್ಟಿದೆ. ಆದ್ರೆ ಆ ಆಪ್ ವಿರುದ್ಧ Davanagere ಜನರು ಆಕ್ರೋಶ ಭುಗಿಲೆದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ಸ್ಟೋರಿ.
ಇತ್ತೀಚೆಗೆ ಜನರು ಎಲ್ಲದಕ್ಕೂ ಆನ್ಲೈನ್ ಮೊರೆ ಹೋಗ್ತಾರೆ. ಆನ್ಲೈನ್ನಲ್ಲಿ ಫುಡ್ ಆರ್ಡರ್, ಆನ್ಲೈನ್ನಲ್ಲೇ ಡ್ರೆಸ್ ಖರೀದಿಸ್ತಾರೆ. ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಆಪ್ಗಳನ್ನ ಬಳಸಿ ಆಟೋ, ಕ್ಯಾಬ್ ಬುಕ್ ಮಾಡ್ತಾರೆ. ಇಂಥದ್ದೇ ಆಟೋ ಬುಕಿಂಗ್ ಆಪ್ ಒಂದು ಇದೀಗ ಬೆಣ್ಣೆ ನಗರಿ Davanagere ಯಲ್ಲಿ ಸದ್ದು ಮಾಡ್ತಿದೆ. Davanagere ನಗರಕ್ಕೆ ಕಾಲಿಟ್ಟ ರ್ಯಾಪಿಡ್ ಆ್ಯಪ್. ರ್ಯಾಪಿಡ್ ಆಪ್ಗೆ ವಾಹನ ಚಾಲಕರ ಆಕ್ರೋಶ. ರ್ಯಾಪಿಡ್ ಆ್ಯಪ್ ಎಲ್ಲಿಗಾದ್ರೂ ಹೋಗ್ಬೇಕು ಅಂದ್ರೆ ಬೈಕ್, ಆಟೋ ಬುಕ್ ಮಾಡಿಕೊಂಡು ಹೋಗಬಹುದು. ಇದೇ ಆಪ್ ಇದೀಗ ಕಳೆದೊಂದು ವಾರದಿಂದ ಬೈಕ್ taxi ಸೇವೆ Davanagere ನಗರಕ್ಕೆ ಕಾಲಿಟ್ಟಿದೆ. ಆದ್ರೆ ಬೆಣ್ಣೆ ನಗರಿ ವಾಹನ ಚಾಲಕರು ಹಾಗೂ ಮಾಲೀಕರು ಆಪ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ರ್ಯಾಪಿಡ್ ಆಪ್ನಲ್ಲಿ ಬುಕಿಂಗ್ ಆಗಿ ಬರ್ತಾ ಇರೋ ಬೈಕ್ ಸವಾರರಿಗೆ ಆಪ್ ಬಳಸದಂತೆ ಮನವಿ ಮಾಡ್ತಿದ್ದಾರೆ.
ಇದು ನಮ್ಮ Davanagere ಅಂತ ದೊಡ್ಡ ತುಂಬ ಒಂದು ಐವತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ಊರಲ್ಲ, ಯಾವ ಕಡೆ ಹೋದ್ರೂ ಆರಿಂದ ಎಂಟು ಕಿಲೋಮೀಟ್ರ್ ಅಷ್ಟೇ. ಈ ಒಂದು ನಗರದಲ್ಲಿ ಮೊದಲೇ ಬಾಡಿಗೆ ಇಲ್ಲ. ಈ ಫ್ರೀ ಸಿಟಿ ಬಸ್ಗಳು ಇದೆಲ್ಲ ಉಚಿತ ಒಂದು ಆಗಿರೋದ್ರಿಂದ ಆಟೋದವರಿಗೆ ಮೊದಲೇ ಕಡಿಮೆ ಬಾಡಿಗೆ ಇದು. ಅಂಥದ್ರಲ್ಲಿ ನಮ್ಮ Davanagere ಗೆ ಈ ಒಂದು ಬೈಕ್ taxi ಇವತ್ತು ಕಾಲಿಟ್ಟಿದೆ, Rapido ಕಾಲಿಟ್ಟಿದೆ ಅಂತಂದರೆ ನಮ್ಮ ಚಾಲಕರು ಇಲ್ಲೂ ನಮ್ಮ Davanagere ಯಲ್ಲಿ ನೇಣು ಹಾಕೋದ್ರಲ್ಲಿ ಸಂದೇಹನೇ ಇಲ್ಲ.
ಈ ಆಪ್ನಿಂದ ನಮ್ಮ ದುಡಿಮೆಗೆ ಕತ್ತರಿ ಬೀಳ್ತಿದೆ ಅಂತ ಆಟೋ ಚಾಲಕರು ಅಳಲು ತೋಡಿಕೊಳ್ತಿದ್ದಾರೆ. ತಕ್ಷಣ ಅನಧಿಕೃತ ಬೈಕ್ taxi ಸೇವೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಕರ್ನಾಟಕ ಚಾಲಕರ ಒಕ್ಕೂಟ ಮನವಿ ಮಾಡಿದೆ.
ಸರ್, ನಾವು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಸರ್, ಅಂದರೆ ನಾವು ಈ ಹಿಂದೆ ಏನು ನಾವು ಕ್ಯಾಬ್ ಓಡಿಸ್ತಾ ಇದ್ದೆ ಬೆಂಗಳೂರಲ್ಲಿ, ಒಂದು ಒಂದು ದಿನಕ್ಕೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದೆ. ಸೊ ನೂರು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕಮಿಷನ್ನು ಆ್ಯಪ್ಗಳು ತೊಗೊಳೋದು. ಸೊ ಮೂರು ಸಾವಿರಕ್ಕೆ ದಿನಕ್ಕೆ ಆರುನೂರು ರೂಪಾಯಿ ನಾನು ಒಬ್ಬ ಚಾಲಕನಾಗಿ ನಾನು ಕೊಡ್ತಾ ಇದ್ದೆ ಖಾಸಗಿ ಆ್ಯಪ್ಗಳು ಅವು. ಸೊ ನಾನು ಯೋಚನೆ ಮಾಡಿದೆ, ನಾನು ಒಬ್ಬನೇ ಕೂತ್ಕೊಂಡು ಒಂದು ಲಕ್ಷ ಮಿನಿಮಮ್ ಒಂದು ಲಕ್ಷ ವೆಹಿಕಲ್ ಬೆಂಗಳೂರಲ್ಲಿ ಓಡ್ತಾ ಇದ್ದಾವೆ ಅಂತಂದರೆ ನಾನು ಒಬ್ಬನೇ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರು ಕೂಡ ಐನೂರು ಇಂಟು ಒಂದು ಲಕ್ಷ ವೆಹಿಕಲ್ಲು ಕ್ಯಾಲ್ಕುಲೇಟ್ ಮಾಡಿದಾಗ ಐವತ್ತು ಕೋಟಿ ಆದಾಯ ತೋರಿಸ್ತದೆ ಸರ್.
ಬೆಂಗಳೂರಿನಂತ ನಗರಕ್ಕೆ ಸೀಮಿತವಾಗಿದ್ದ ಆಪ್ಗಳು ಈಗ ಸಣ್ಣ ಪುಟ್ಟ ನಗರಗಳತ್ತ ವಿಸ್ತರಣೆಯಾಗ್ತಿವೆ. ಇದರಿಂದ ಸ್ಥಳೀಯ ಸಣ್ಣ ಪುಟ್ಟ ಕೆಲಸಗಾರರು, ಆಟೋ ಚಾಲಕರು, ಉದ್ಯಮದವರ ಬದುಕು ಕಿತ್ತುಕೊಳ್ತಿದೆ ಅಂತ ಜನರಲ್ಲಿ ಆತಂಕ ಶುರುವಾಗಿದೆ. ಕ್ಯಾಮರಾಮನ್ ಶಿವರಾಜ್ ಈಳಗೇರ್ ಜೊತೆ ವಿಠಲ್ ಕ್ಯಾರವಾಡ್, republic Kannada, Davanagere.